ವೀಕ್ಷಕರೇ ನಮಸ್ತೆ. ಮಹಿಳೆಯರು ಕೂಡ ಇಂದು ಪುರುಷರಷ್ಟೇ ಸರಿಸಮಾನರಾಗಿ ಅವರು ನಡೆಸುವಂಥ ಎಲ್ಲ ವೃತ್ತಿಗಳನ್ನು ನಡೆಸ್ತಾ ಸ್ವಾವಲಂಬಿ ಬದುಕನ್ನು ನಡೆಸ್ತಾ ಇದ್ದಾರೆ. ವಿಶೇಷವಾಗಿ ಚಾಲನಾ ವೃತ್ತಿಯಲ್ಲೂ ಕೂಡ. sullia ತಾಲೂಕಿನಲ್ಲಿ ಬೆರಳೆಣಿಕೆಯ ಸಂಖ್ಯೆಯಲ್ಲಿ ಮಹಿಳಾ ರಿಕ್ಷಾ ಚಾಲಕಿಯರು ಇದ್ದಾರೆ. ಅವರ ಬಗ್ಗೆ ನಾವು ಈ ಮೊದಲು ಸ್ಟೋರಿಯನ್ನು ಮಾಡಿದ್ವಿ. sullia ಸುಬ್ರಹ್ಮಣ್ಯಗಳಲ್ಲಿ ಇಂತಹ ರಿಕ್ಷಾವನ್ನು ಚಲಾಯಿಸ್ತಾ ಇರುವಂತಹ ಮಹಿಳೆಯರಿದ್ದಾರೆ. ಆದರೆ ಇವತ್ತು ನಾನು ನಿಮಗೆ ಇನ್ನೋರ್ವ ಮಹಿಳೆಯನ್ನು ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಇವರು ನಿಂತಿಕಲ್ನ ಕಜೆ ಎಂಬಲ್ಲಿಯ ಸುನೀತಾ ಜಯಕರ ಅವರು. ಒಂದಷ್ಟು ಸಮಯದಿಂದ ಅವರು ಕೂಡ ರಿಕ್ಷಾ ಚಾಲನೆಯನ್ನು ಮಾಡಿ ಜೊತೆಗೆ ಇತರ ವೃತ್ತಿಯನ್ನು ಕೂಡ ಮಾಡಿ ಬದುಕಿನ ಬಂಡಿಯನ್ನು ಚಲಾಯಿಸ್ತಾ ಇದ್ದಾರೆ. ಸುನೀತಾ ಅವರನ್ನು ಪರಿಚಯ ಮಾಡಿಕೊಳ್ಳೋಣ ಬನ್ನಿ. ಸುನೀತಕ್ಕ ನಮಸ್ತೆ.
ನಮಸ್ತೆ ನಮಸ್ತೆ ಸರ್.
ನಮಸ್ತೆ ವೀಕ್ಷಕರೇ, ಹಾಗೆ ನಾವು ಈಗ ಬಂದಿರುವಂಥದ್ದು ಸುನೀತಾ ಜಯಕರ್ ಅವರ ಮನೆಗೆ. ಸುನೀತಾ ಅವರು ಕಳೆದ ಹಲವು ಸಮಯದಿಂದ ರಿಕ್ಷಾ ಚಾಲನೆಯನ್ನು ಮಾಡ್ತಾರೆ. ಆ ಕುರಿತ ವಿವರಗಳನ್ನು ಅವರ ಜೊತೆ ಕೇಳಿ ತಿಳ್ಕೊಳ್ಳೋಣ. ನಮಸ್ತೆ ಸುನೀತಕ್ಕ.
ನಮಸ್ತೆ.
ನಾನು ಈಗಾಗಲೇ ಉಲ್ಲೇಖಿಸಿದ ಹಾಗೆ sullia ದಲ್ಲಿ ಈ ಹಿಂದೆ ಎರಡು ಮಂದಿ ಮಹಿಳಾ ಚಾಲಕಿಯರು ರಿಕ್ಷಾ ಚಲಾವಣೆ ಮಾಡ್ತಾಯಿದ್ರು. ಈಗ ತಾವು ಕೂಡ ರಿಕ್ಷಾ ಚಾಲನೆ ಮಾಡಿರುವುದನ್ನು ನಾವು ಗಮನಿಸಿದ್ದೇವೆ. ಎಷ್ಟು ಸಮಯದಿಂದ ಈ ಒಂದು ರಿಕ್ಷಾ ಚಾಲನೆ ಮಾಡ್ತಾ ಇದ್ದೀರಿ ನೀವು?
ನಾನೊಂದು 3 ತಿಂಗಳಾಯಿತು ಸರ್ ಚಾಲನೆ ಮಾಡೋದು.
ಹ್ಞೂ ಹಾಂ
ಅಂದರೆ ನನಗೆ ಕನಸು ಒಂದು 10 ವರ್ಷದಿಂದ ಹಿಂದೆ ಇತ್ತು.
ಹ್ಞೂ
ನನಗೆ ಅಂದರೆ ಗೀತಾರವರೇ ಪ್ರೇರಣೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಹಾಂ, ನಾವು ಮೊನ್ನೆ ಮೊನ್ನೆ ಕಳೆದ ವರ್ಷ ಸ್ಟೋರಿ ಮಾಡಿದ್ವಿ.
ಹೌದು, ಸ್ಟೋರಿಯನ್ನು ನೋಡಿದೆ.
ಹೌದು. ಹ್ಞೂ
ಆಮೇಲೆ ಇದು ದೀಪಾವಳಿ ವಿಶೇಷ ಪುಸ್ತಕದಲ್ಲಿ ಓದಿದ್ದೇನೆ.
ಹಾಂ ಹ್ಞೂ
ಆಮೇಲೆ ತುಂಬ ಇಂಟ್ರೆಸ್ಟ್ ಆಯಿತು ನನಗೆ.
ಹ್ಞೂ
ಅಂದರೆ ರಿಕ್ಷಾ ನಾನು ಕಲಿಯಲೇಬೇಕು, ತೆಗಿಲೇಬೇಕು ಅಂತ. ಅದೇ ಹೇಳಲಿಕ್ಕೆ ಇಷ್ಟ.
ಓಕೆ, ನಿಮ್ಮ ರಿಕ್ಷಾದ ಒಡನಾಟವನ್ನು ಮತ್ತೆ ಮಾತನಾಡೋಣ. ನಿಮ್ಮ ಕೌಟುಂಬಿಕ ಹಿನ್ನೆಲೆಯನ್ನು, ನಿಮ್ಮ ಮನೆ?
ನನ್ನ ತವರು ಮನೆ ದೊಡ್ಡ ತೋಟ.
ಹ್ಞೂ
ಗೀತಾರವರು ಕೂಡ ದೊಡ್ಡ ತೋಟದವರೇ.
ಹೌದು.
ಅವರು ಕೂಡ ಅಲ್ಲಿ ಬಾಡಿಗೆ ಮಾಡ್ತಿದ್ರು. ನಮ್ಮ ಮನೆ ಅಕ್ಕಪಕ್ಕ ಎಲ್ಲ ಬಾಡಿಗೆ ಹೋಗ್ತಿದ್ರು.
ಹ್ಞೂ ಹ್ಞೂ
ಅದು ಕೇಳಿ ನನಗೆ ತುಂಬ ಖುಷಿ ಆಯಿತು.
ಹ್ಞೂ ಈ ಮದುವೆಯಾಗಿ ಇಲ್ಲಿಗೆ ಬಂದ ಸಮಯ ಆಯಿತು?
18 ವರ್ಷ ಆಯಿತು.
18 ವರ್ಷ ಆಯಿತು.
ಹಾಂ, ನಾಲ್ಕು.
ಹ್ಞೂ ಪತಿ ಕೂಡ ರಿಕ್ಷಾ ಚಾಲಕರಲ್ಲ?
ಹಾಂ, ಹೌದು.
ಒಂದೇ ಪಾರ್ಕಲ್ಲಿ ನೀವಿಬ್ಬರು ಇರೋದು, ನಿಂತಿಗಲ್ಲಲ್ವಾ?
ಹಾಂ, ಹೌದು, ನಿಂತಿಕಲ್ಲು.
ಮಕ್ಕಳು?
ಮಕ್ಕಳು ಒಬ್ಬ ದೊಡ್ಡವನು ಸೆಕೆಂಡ್ PUC, SSPU ಸುಬ್ರಹ್ಮಣ್ಯಕ್ಕೆ ಹೋಗೋದು.
ಹ್ಞೂ ಹ್ಞೂ ಹ್ಞೂ
ಸಣ್ಣವನು 7th, Enmuru primary.
ಹ್ಞೂ ರಿಕ್ಷಾದ ಜೊತೆಗಿನ ತಮ್ಮ ಒಡನಾಟವಾದ ಬಗ್ಗೆ ಇನ್ನಷ್ಟು ಮಾತಾಡಬೇಕು.
ಹೀಗೆ.
ಅದು ರಿಕ್ಷಾದೊಂದಿಗೆ ಮಾತಾಡೋಣ ಅಲ್ಲ? ರಿಕ್ಷಾದ ಜೊತೆ ಹೋಗಿ ಅಲ್ವಾ?
ಹಾಂ, ಆಯ್ತು.
ಓಕೆ.
ಇದು ಸುನೀತಾ ಜಯಕರ್ ಅವರ ರಿಕ್ಷಾ, ಭಗವತಿ ಅಂತ ಹೆಸರಲ್ವಾ?
ಹೌದು.
ಭಗವತಿ ಅಂತ ಹೆಸರು. ಎಷ್ಟು ಸಮಯ ಆಯಿತು ಈ ರಿಕ್ಷಾ ತೆಗೆದು?
3 ತಿಂಗಳ.
ಎಲೆಕ್ಟ್ರಿಕ್ ಅಲ್ಲ?
ಹಾಂ ಹೌದು, ಎಲೆಕ್ಟ್ರಿಕ್.
3 ತಿಂಗಳು.
ಹಾಂ ಹೌದು.
ನೀವು ರಿಕ್ಷಾ ಚಾಲನೆಯ ಇದು ತರಬೇತಿಯನ್ನು ಎಲ್ಲಿ ಪಡೆದ್ರಿ?
ನನ್ನ ಹಸ್ಬೆಂಡ್ ಜೊತೆ.
ಹಸ್ಬೆಂಡೇ ಕಲಿಸಿದ್ರು.
ಹಾಂ, ಎಲ್ಲಿ ಹೋಗಲಿಲ್ಲ.
ಡ್ರೈವಿಂಗ್ ಸ್ಕೂಲಿಗೆ ಎಲ್ಲಿ ಹೋಗಲಿಲ್ಲ? ಮೊದಲೇ ಕಲ್ತರ ಅಲ್ಲ? ಎಷ್ಟು ಸಮಯ ಆಯಿತು ಕಲಿತು?
ಒಂದು 2 ವರ್ಷ ಆಯಿತು ಕಲಿತು.
2 ವರ್ಷ ಆಯಿತು.
ಹಾಂ, 2 ವರ್ಷ ಆಯಿತು.
ಎಲ್ಲಿ ಕಲಿಸ್ತಾ ಇದ್ರು
ಇಲ್ಲಿ ಆಚೆ ಈಚೆ ಕಲಿಸ್ತಿದ್ರು.
ಅವರು? ಎಷ್ಟು ವರ್ಷ ಆಯಿತು ರಿಕ್ಷಾ ಚಾಲನೆ ಮಾಡೋದು?
ಅವರು ಒಂದು 30 ವರ್ಷ ಜಾಸ್ತಿ ಆಯಿತು.
30 ವರ್ಷ.
ಹಾಂ, ಮತ್ತು ಹಾಂ ಹೌದು.
ಒಂದು 2 ವರ್ಷದಿಂದ ನಿಮಗೆ ಕಲಿಸ್ತಾ ಇದ್ರು. ಪರ್ಫೆಕ್ಟಾಗಿ ಕಲ್ತ್ರಿ, ಲೈಸೆನ್ಸ್ ಪಡೆದ್ರಿ.
ಹಾಂ ಹೌದು. ಮತ್ತು ನನ್ನ ಮೈದುನ ಕೂಡ ನನಗೆ ಸಪೋರ್ಟ್ ಮಾಡಿದ್ದಾನೆ.
ಹಾಂ ಹಾಂ
ಅಂದರೆ ರೋಡಲ್ಲಿ ಹೋಗುವಾಗ ಸ್ವಲ್ಪ ಅವನು ಕೂಡ ನನ್ನ ಜೊತೆ ಸಪೋರ್ಟ್ ಮಾಡಿದ್ದಾನೆ.
ಹ್ಞೂ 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 ಹೋಗಿ.
ಹಾಗೆ.
ವೀಕ್ಷಕರೇ, ಸುನೀತಾ ಅವರ ಜಯಕರ್ ಅವರ ರಿಕ್ಷಾದಲ್ಲಿ ಕುಳಿತಿದ್ದೇನೆ. ಅವರು ಪಾರ್ಕ್ ಮಾಡುವಂಥದ್ದು ನಿಂತಿಕಲ್ಲಿನಲ್ಲಿ, ನಿಂತಿಕಲ್ ಜಂಕ್ಷನ್ನಲ್ಲಿ ಬೆಳೆಯುತ್ತಿರುವ ಒಂದು ನಗರ. ಆ ಪಾರ್ಕಿಗೆ ನಾವು ಹೋಗ್ತಾ ಇದ್ದೀವಿ. ಸುನೀತಕ್ಕ, ಈಗ ಸಾಧಾರಣವಾಗಿ ಈ ರಿಕ್ಷಾ ಚಾಲನೆ ಮಾಡುವಂಥದ್ದೆಲ್ಲ ಹುಡುಗರೇ, ಗಂಡಸರೇ ಮಾಡ್ತಿರುವಂಥದ್ದು.
ಹೌದು ಹೌದು.
ಇಂಥ ವೃತ್ತಿಗೆ ಮಹಿಳೆಯರು ಬಂದಾಗ ಸಾಕಷ್ಟು ಪ್ರಶ್ನೆಗಳನ್ನ, ಸವಾಲುಗಳನ್ನ ಎದುರಿಸಬೇಕಾಗ್ತದೆ. ಹೇಗೆ ಎದುರಿಸಿದ್ರಿ ಅಂತ?
ಅಂದರೆ ಇಲ್ಲಿ ಅಂದರೆ ಆ ಥರ ಏನಿಲ್ಲ ಸರ್, ಎಲ್ಲ ಸಪೋರ್ಟ್ ಆಗಿದ್ದಾರೆ, ಏನು ಭಯ ಅಂತ ಇಲ್ಲ ನನಗೆ.
ಹ್ಮ್ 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 ಗಂಡಸರು ಸಪೋರ್ಟ್ ಅಂದ್ರೆ ಮನೆಯವರು ಸಪೋರ್ಟ್ ಮಾಡಿದ್ರು.
ಹಾಂ, ಮನೆಯವರು ಸಪೋರ್ಟ್ ಇದ್ದಾರೆ, ಮತ್ತು ನನ್ನ ಭಾವನವರು ಕೂಡ ಸಪೋರ್ಟ್ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಕೂಡ ರಿಕ್ಷಾದಲ್ಲಿ ಇರೋದು. ನನ್ನ ಭಾವ ಒಬ್ಬರು ಹೇಳಿದರು, ನೀನು ರಿಕ್ಷಾ ಕಲಿಯೋದಾದರೆ ತೆಗೆಯುವುದಾದರೆ ನಾನು ಕಲಿಸ್ತೇನೆ, ಕಲಿಸಿಕೊಡ್ತೇನೆ ಅಂತ.
ಹ್ಮ್ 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 ಹ್ಮ್
ಆಗ ನನಗೆ ಮತ್ತೂ ಧೈರ್ಯ ಬಂತು, ಅಂದರೆ ನನಗೆ ಸಪೋರ್ಟ್ ಇದ್ದಾರೆ, ನನ್ನ ಮನೆಯವರು ಎಲ್ಲರೂ ಫ್ಯಾಮಿಲಿಯವರು ಕೂಡ ಸಪೋರ್ಟ್ ಇದ್ದಾರೆ ಅಂತ ನನಗೆ.
ಹ್ಮ್ ಹ್ಮ್ ಬಹುಶಃ ಇದು ಮುಖ್ಯ ರಸ್ತೆ, ಈ ಪುತ್ತೂರು ಹೋಗುವಂತ ಸಾಕಷ್ಟು ವಾಹನಗಳು ಓಡಾಡ್ತವೆ. ಹೆದರಿಕೆ ಆಗ್ಲಿಲ್ವಾ ಫಸ್ಟಿಗೆ?
ಹೌದು, ಫಸ್ಟಿಗೆ ಭಯ ಇತ್ತು, ಈಗ ತೊಂದರೆ ಇಲ್ಲ, ಖುಷಿ ಆಗ್ತದೆ.
ಹ್ಮ್.
ನಿಂತಿಕಲ್ನಲ್ಲಿರುವಂತಹ ರಿಕ್ಷಾ ಪಾರ್ಕಿಂಗ್ ಏರಿಯಾ. ಇಲ್ಲಿ ಸುನೀತಾ ಅವರು ತಮ್ಮ ರಿಕ್ಷಾವನ್ನು ನಿಲ್ಲಿಸ್ತಾರೆ. ಈಗ ಹೆಚ್ಚಾಗಿ ಅವರು ಏನು ಬಿಸಿಯೂಟ ಕೆಲಸಕ್ಕೆ ಕೂಡ ಹೋಗೋ ಕಾರಣ ಮಧ್ಯಾಹ್ನದವರೆಗೆ ಅಲ್ಲಿರ್ತಾರೆ. ಮಧ್ಯಾಹ್ನ ನಂತರ ಫೋನ್ ಬಂದರೆ ಬಾಡಿಗೆ ಹೋಗ್ತಾರೆ. ಮಕ್ಕಳು ಇನ್ನು ರಜೆ ಸಿಕ್ಕಿದ ನಂತರ ಈ ಒಂದು ಪಾರ್ಕಿಂಗ್ ಏರಿಯಾಕ್ಕೆ ಬಂದು ಅವರು ಬಾಡಿಗೆಯನ್ನು ನಡೆಸ್ತೇವೆ ಅಂತ ಹೇಳ್ತಾ ಇರ್ತಾರೆ. ಹೇಗಿದ್ದಾರೆ ನಿಮ್ಮ ಎಲ್ಲ, ಹೇಗೆ ಸಪೋರ್ಟ್ ಮಾಡ್ತಾರೆ? ತುಂಬ ರಿಕ್ಷಾಗಳು ಇಲ್ಲಿ ಉಂಟು, ಹೇಗೆ ಚಾಲಕರು ಸಹ ಚಾಲಕರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ?
ಎಲ್ಲ ಹೌದು, ಎಲ್ಲರೂ ಸಪೋರ್ಟ್ ಇದೆ. ಹಾಂ, ಸಪೋರ್ಟ್ ಇದೆ.
ವೀಕ್ಷಕರೇ, ಈಗ ನಾವು ನಿಂತಿರುವಂಥದ್ದು ನಿಂತಿಕಲ್ನ ರಿಕ್ಷಾ ಪಾರ್ಕಿಂಗ್ ಏನು ಮಾಡ್ತಾರೆ ಆ ಏರಿಯಾದಲ್ಲಿ ಎಲ್ಲ ಅವರ ಸಹಚಾಲಕರು ಕೂಡ ರಿಕ್ಷಾ ಚಾಲಕರು ಕೂಡ ಸುನೀತಾ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಲ್ವಾ?
ಹೌದು, ಸಪೋರ್ಟ್.
ಎಷ್ಟು ಸಮಯದಿಂದ ಬರ್ತಾ ಇದ್ದಾರೆ ಇಲ್ಲಿ?
ಅವರು 2 ತಿಂಗಳು 3 ತಿಂಗಳಾಯ್ತು ಈಗ.
ಹೇಗೆ ಡ್ರೈವಿಂಗ್ ಎಲ್ಲ ಪರವಾಗಿಲ್ಲ?
ಹಾಂ, ಅದೇ ನಾವು ನೋಡ್ತಾ ಇದ್ದೇವೆ, ತೊಂದರೆ ಇಲ್ಲ. ಆರಾಮಲ್ಲಿ ಒಳ್ಳೆ ಕೇರ್ಫುಲ್ಲಾಗಿ
ಅಂದರೆ ಸಾಧಾರಣವಾಗಿ ನಾನು ಕೇಳ್ತಾ ಇದ್ದೆ, ಹೌದೌದು, ಯಾಕಂದರೆ ಸಾಧಾರಣವಾಗಿ ಪುರುಷರೇ ಇಷ್ಟವರೆಗೆ ಅಂದರೆ sullia ತಾಲೂಕಿನಲ್ಲಿ 2-3 ಜನ ಮಾತ್ರ ಇರುವಂಥದ್ದು.
ಡ್ರೈವಿಂಗ್ ಮಾಡ್ತಾರೆ ಅವರು. ಹೌದೇ ಹೌದು
ಬಹುಶಃ ಅಂಥ ವೃತ್ತಿಯನ್ನು ಅವರು ಸ್ವೀಕಾರ ಮಾಡಿದ್ದಾರೆ.
ಹೌದೌದು. ಅಂದರೆ ನಾವು ಫಸ್ಟ್ ಟೈಮ್ ಸುಬ್ರಹ್ಮಣ್ಯಲ್ಲಿ ನೋಡಿದ್ದು ನಮ್ಮ ಲೋಕಲ್ ಆಗಿ.
ಹೌದು ಹೌದು, ಸುಳ್ಯದಲ್ಲಿ ಹಾಂ,
ಈಗ ನೋಡಿದ್ರೆ ನಮ್ಮ ಕಡಬ, ಈಗ ನೋಡಿದ್ರೆ ಬೆಳ್ಳಾರಲ್ಲಿ ಇಲ್ಲಿ ಆಗುವಾಗ ನಮಗೆ ಒಂದು ಖುಷಿ ಆಗ್ತಾ ಉಂಟು.
ಓಕೆ.
ಒಂದು ಮಹಿಳೆಯರು ಕೂಡ ರಿಕ್ಷಾ ಓಡಿಸ್ತಾರೆ, ಅಂದರೆ ಪ್ರತಿಯೊಂದು ಡ್ರೈವಿಂಗ್ ಮಾಡ್ತಾರೆ, ಫೋರ್ ವೀಲರ್ ಮಾಡ್ತಾರೆ. ಈಗ ನಮ್ಮದು ರಿಕ್ಷಾ ಕೂಡ ಮಾಡ್ತಾರೆ ಅಂದ್ರೆ ಖುಷಿ ಅವರು.
ಏನು ಹೇಳ್ತೀರಿ ನಿಮ್ಮ ಸುನೀತಾ ಅವರ ಬಗ್ಗೆ?
ಒಳ್ಳೆಯದು, ಅವರು ಮಹಿಳೆಯರು ಇದರಲ್ಲಿ ಮುಂದಕ್ಕೆ ಬರಬೇಕು. ಈ ರೀತಿ ತಮಗೆ ಜೀವನ ಕಟ್ಟಿಕೊಳ್ಳಲು ನಮ್ಮಿಂದ ಸ್ವಂತವಾಗಿ ಸಾಧ್ಯವಾಗ್ತದೆ ಅನ್ನೋದನ್ನು ಅವರು ತೋರಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ನಿಂತಿಕಲ್ಲು ರಿಕ್ಷಾ ಚಾಲಕ ಮಾಲಕ ಸಂಘದ ಎಲ್ಲರ ಪರವಾಗಿ ನಾವು ಅವರಿಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೇವೆ.
ಸುನೀತಕ್ಕ, ಈ ರಿಕ್ಷಾ ಚಾಲನೆ ಜೊತೆಗೆ ಬೇರೆ ಏನೆಲ್ಲ ಕೆಲಸ ಮಾಡ್ತೀರಿ ನೀವು?
ಬೇರೆ ಟೈಲರಿಂಗ್ ಮಾಡ್ತೇನೆ, ಬೀಡಿ ಕಟ್ತೇನೆ, ಆಮೇಲೆ ಬಿಸಿ ಊಟ ಶಾಲೆಗೆ ಹೋಗ್ತೇನೆ.
ಹ್ಞೂ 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 ಯಾವ ಶಾಲೆ?
ಅದು ಎಣ್ಮೂರು ಪ್ರೈಮರಿ ಶಾಲೆ.
ಅದೆಷ್ಟು ಹೊತ್ತಿನಿಂದ ಎಷ್ಟು ಹೊತ್ತುವರೆಗೆ ಇರ್ತೀರಿ?
ಅದು ಬೆಳಿಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೆ ಇರ್ತದೆ.
ಹ್ಞೂ ಆನಂತರ ಊಟ ಮಾಡಿ ಇಲ್ಲಿಗೆ ಬರ್ತೀರಿ?
ಹಾಂ, ಹೌದು.
ಅಲ್ಲಿಯೇ ಊಟ ಮಾಡಿ ಇಲ್ಲಿಗೆ ಬರ್ತೀರಿ?
ಹಾಂ, ಫೋನ್ ಬಂದರೆ ನಾನು ಬಾಡಿಗೆ ಹೋಗ್ತೇನೆ.
ಹಾಂ ಹ್ಞೂ
ಏನು ರಜೆ ಸಿಕ್ಕಿದ ಮೇಲೆ ಪಾರ್ಕಿಂಗಿಗೆ ಇಲ್ಲಿಗೆ, ಹಾಂ, ಇಲ್ಲಿಯೇ ಬರ್ತೇನೆ ಬೆಳಿಗ್ಗೆಯಿಂದ.
ಪೂರ್ತಿ ಇಲ್ಲಿ ಬರ್ತೀರಿ. ಇದೇ ಪಾರ್ಕಿಂಗ್ ಏರಿಯಾದಲ್ಲಿ ಅವರ ಪತಿ ಜಯಕರ ಅವರು ಕೂಡ ರಿಕ್ಷಾವನ್ನು ನಿಲ್ಲಿಸ್ತಾ ಇರುವಂಥವ್ರು. ಅವರು ಈಗ ದೂರಕ್ಕೆ ಬಾಡಿಗೆ ಹೋಗಿದ್ದಾರೆ, ಅವರು ಸಿಗ್ತಾರೆ ಮತ್ತೆ. ಹೀಗೆ ಒಂದು ರೀತಿಯ ಶ್ರಮಜೀವಿ ಮಹಿಳೆ ಬದುಕ ಬಂಡಿಯನ್ನ ಓಡಿಸುವಂಥ ಒಂದು ಕಾರ್ಯವನ್ನ SDMCಯ ಉಪಾಧ್ಯಕ್ಷರು ಕೂಡ ಶಾಲೆಯ. ಹೀಗೆ ನಾನು ಹೇಳ್ತಾ ಇದ್ದೆ, ಒಂದು ಶ್ರಮಜೀವಿಯಾದಂತಹ ಮಹಿಳೆ ತನ್ನ ಬದುಕನ್ನ ಕಟ್ಟಿಕೊಳ್ಳಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಒಂದು ಕನಸಾಗಿತ್ತು, ಒಂದು ಫ್ಯಾಷನ್ ಆಗಿತ್ತು ಅವರದ್ದೊಂದು ರಿಕ್ಷಾ ಚಾಲನೆ ಮಾಡಬೇಕು ಅಂತ. ಒಂದು ವರ್ಷದ ಹಿಂದೆ ನಾವು ಕೂಡ ಗೀತಾ ಅವರ ಸುಬ್ರಹ್ಮಣ್ಯವರ ಸ್ಟೋರಿ ಮಾಡಿದ್ವಿ, ಲೇಖನವನ್ನು ಮಾಡಿದ್ವಿ. ಆದ್ದರಿಂದ ಇನ್ಸ್ಪೈರ್ ಆಗಿದ್ದಾರೆ ಅಲ್ವಾ, ಪ್ರೇರಣೆ ಪಡೆದಿದ್ದಾರೆ.
ಹಾಂ, ಹೌದು, ಪ್ರೇರಣೆ ಕೊಟ್ಟಿದ್ದೇನೆ.
ಹಾಗೆ ಅವರಿಗೂ ಕೂಡ ಒಂದು ರಿಕ್ಷಾ ಚಾಲನೆ ಮಾಡಬೇಕು ಅಂತ ಅನ್ನಿಸುತ್ತೆ. ಆ ತರಬೇತಿಯನ್ನ, ತರಗತಿಯನ್ನ ಪಡೀತಾರೆ. ಇವತ್ತು ಸ್ವಾವಲಂಬಿಯಾಗಿ ಬದುಕನ್ನು ನಡೆಸ್ತಾರೆ. ಒಂದು ಕಡೆಯಿಂದ ಟೈಲರಿಂಗ್ ಮಾಡ್ತಾರೆ, ಬೀಡಿ ಕಟ್ತಾರೆ, ಮಧ್ಯಾಹ್ನದವರೆಗೆ ಬಿಸಿ ಊಟ ತಯಾರಿಸಲಿಕ್ಕೆ ಹೋಗ್ತಾರೆ, ಮಧ್ಯಾಹ್ನ ನಂತರ ಈ ಕಷ್ಟದ ರಿಕ್ಷಾ ಚಾಲನೆ ಮಾಡ್ತಾರೆ. ಹೇಗೆ ಬಾಡಿಗೆ ಎಲ್ಲ ಹೇಗೆ ಆಗ್ತದೆ?
ಈಗ ಅಂದರೆ ಸ್ವಲ್ಪ ಕಡಿಮೆ, ಮಧ್ಯಾಹ್ನ ಮೇಲೆ.
ಮಧ್ಯಾಹ್ನ ನಂತರ.
ಹಾಂ, ಇನ್ನು ಬರ್ಬೋದು ಅಂತ.
ಬಹುಶಃ ಅದರ ಜೊತೆಗೆ ಪೆಟ್ರೋಲು ದರ ಏರಿಕೆ, ಅದ ನಿಮ್ಮದು ಇದು ಎಲೆಕ್ಟ್ರಿಕ್, ನಿಮಗೆ ಆಹಾ ಒಂದು ಇದಿಲ್ಲ ವೀಕ್ಷಕರೇ, ಇದು ಎಲೆಕ್ಟ್ರಿಕಲ್ ರಿಕ್ಷಾ.
ಇನ್ನು ಪೆಟ್ರೋಲ್ ಇಲ್ಲ.
ಹಾಗಾಗಿ ಉಳಿದ ಎಲ್ಲವೂ ಕೂಡ ಬಹುಶಃ ಪೆಟ್ರೋಲ್ನ ರಿಕ್ಷಾಗಳು ಇಲ್ಲಿ ಇವೆ.
ಹೌದು ಹೌದು
ಬದುಕಿನಲ್ಲಿ ಒಂದು ಸಾಧನೆ ಮಾಡಬೇಕು ಅಂತ ಇತ್ತಲ್ವಾ, ಸಾಧಿಸಿ ತೋರಿಸ್ತಾ ಇದ್ದೀರಿ.
ಹೌದು. ಅಂದರೆ ನನಗೆ ಸ್ವ ಉದ್ಯೋಗ ಒಂದು ಮಾಡಬೇಕು ಅಂತ ಒಂದು ಆಸೆ.
ಏನು ಹೇಳ್ತೀರಿ ನಿಮ್ಮ ದಾರಿ ಹಿಡಿಯುವಂಥ ಮಹಿಳೆಯರಿಗೆ? ಅಂದರೆ
ಸ್ವಂತ ಒಂದು ದುಡಿಬೇಕು, ಇನ್ನೊಬ್ಬರ ಮನೆ ಇದರಲ್ಲಿ ಕೆಲಸ ಮಾಡಿ ಬಾರ್ದು, ಬದುಕಬೇಕು.
ಹಾಂ, ಕರೆಕ್ಟ್. ಇನ್ನೊಬ್ಬರ ಹಂಗಿನಲ್ಲಿ ಅಂದರೆ ಬದುಕಬಾರ್ದು, ಸ್ವಾವಲಂಬಿಯಾಗಿ ಬದುಕನ್ನು ನಡೆಸಬೇಕು ಅನ್ನುವಂಥ ಒಂದು ಗುರಿಯನ್ನು ಇಟ್ಟುಕೊಂಡಿರೋ ಮತ್ತು ಸಹಜವಾಗಿ ಅದೇ ರೀತಿಯಲ್ಲಿ.
ಹೌದು. ಮತ್ತು ನನ್ನ ಮಕ್ಕಳಿಗೊಂದು ಎಜುಕೇಷನ್ ಕೊಡಬೇಕು.
ಯಾವ ಕ್ಲಾಸ್ ಮಕ್ಕಳು?
ದೊಡ್ಡವನು ಸೆಕೆಂಡ್ PUC, ಸಣ್ಣವನು 7th.
ಹ್ಮ್ ಹ್ಮ್ ಅಮ್ಮ ರಿಕ್ಷಾ ಓಡಿಸುವಾಗ ಮಕ್ಕಳು ಏನಂತಾರೆ?
ಹಾಗೆ ಅವರನ್ನೊಂದು ಚಂದ. ದೊಡ್ಡವನಿಗೆ ಸ್ವಲ್ಪ ಇದಿತ್ತು ಫಸ್ಟಿಗೆ, ಈಗ ಖುಷಿ ಆಗ್ತದೆ ಅವನಿಗೆ, ಅಂದರೆ ತೊಂದರೆ ಇಲ್ಲ ಅಂತ ಹಾಗೆ.
ಹ್ಮ್ ಹ್ಮ್ ಎಸ್. ಒಂದು ಹೇಳಲಿಕ್ಕೆ ಮರೆತ್ರಿ, ನೀವು ಚೆಂಡೆ ಅಂದರೆ ಸಿಂಗಾರಿ ಮೇಳದಲ್ಲಿ ಕೂಡ ಸದಸ್ಯರು.
ಹಾಂ ಹೌದು.
ತುಂಬ ಈಗಾಗಲೇ ತುಂಬ ಹೆಸರುವಾಸಿಯಾಗಿರುವಂಥ ಮಂಜುನಾಥೇಶ್ವರ ಅಲ್ಲ,
ಮಹಾವಿಷ್ಣು.
ಕ್ಷಮಿಸಿ, ಮಹಾವಿಷ್ಣು ಸಿಂಗಾರಿ ಮೇಳ ತಂಡ ಇದೆ, ಆ ತಂಡದ ಸದಸ್ಯೆ ಕೂಡ. ಹಾಗಾಗಿ ಆ ಚೆಂಡೆ ಕಲಿಕೆಯನ್ನ ಮಾಡಿದ್ದಾರೆ. ಸಿಂಗಾರಿ ಮೇಳಕ್ಕೆ ಈಗಲೂ ಹೋಗ್ತೀರಾ?
ಹಾಂ, ಈಗ ಸ್ವಲ್ಪ ಸಮಯ ಆಯಿತು ಹೋಗದೆ, ಆದರೆ ಬಿಡಲಿಲ್ಲ, ಹೋಗಬೇಕು.
ಹಾಂ, ಅದೇ ಅದೇ. ಯಾಕಂದರೆ ಎಲ್ಲವೂ ಕೂಡ ಅವರಿಗೆ ಒತ್ತಡದ ಬದುಕು, ಅದರ ಮಧ್ಯೆ ಕೂಡ ಇಂಥ ಎಲ್ಲದಕ್ಕೂ ಕೂಡ ಅವರು ಸಮಯವನ್ನು ಕಂಡುಕೊಳ್ತಾ ಇದ್ದಾರೆ. ವೀಕ್ಷಕರೇ, ಸುನೀತಾ ಅವರ ಪತಿ ನನ್ನ ಜೊತೆಗಿದ್ದಾರೆ. ನಾನು ಹೇಳ್ತಾ ಇದ್ದೆ, ಅವರು ಕೂಡ ರಿಕ್ಷಾ ಚಾಲಕರು. ಕಳೆದ 30 ವರ್ಷದಿಂದ ಅವರು ರಿಕ್ಷಾ ಚಾಲನೆಯನ್ನು ಮಾಡ್ತಾ ಇದ್ದಾರೆ ಇಂದಿಕಲಲ್ಲಿ. ಪತ್ನಿಗೆ ಅವರು ಗುರು ಕೂಡ ಹೌದು. ಬದುಕಿನಲ್ಲಿ ಅವರ ಬದುಕನ್ನು ನೀಡ್ತಾ ಇರುವಂಥವರು ಕೂಡ ಜಯಕರ ಅವರು. ನಿಮ್ಮ ಪತ್ನಿ ಕೂಡ ನಿಮ್ಮದೇ ವೃತ್ತಿಯನ್ನು ಹಿಡಿದಿದ್ದಾರೆ.
ಹೌದು.
ಏನನ್ನಿಸ್ತಾ ಇದೆ?
ತೊಂದರೆ ಇಲ್ಲ, ಒಳ್ಳೆ.
ಹ್ಮ್ ಹಾಂ ಹ್ಮ್ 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 ತುಂಬ ಆಸೆ ಇತ್ತು ಅವರಿಗೆಲ್ವಾ, ರಿಕ್ಷಾ ಚಾಲನೆ ಮಾಡಬೇಕು, ರಿಕ್ಷಾ ತೆಗಿಬೇಕು ಅಂತ.
ಅವಳು ಹೇಳ್ತಾ ಇದ್ದಳು ಮೊದಲೇ ರಿಕ್ಷಾ ತೆಗಿಬೇಕು ಅಂತ. ಹಾಗೆ. ಹಾಂ, ಆಸೆ ಇತ್ತು. ಹ್ಞೂ, ಹೌದು. ಹ್ಞೂ, ಹೌದು.
ಆ ಕನಸು ಈಡೇರಿದೆ. ತುಂಬ ಶ್ರಮದ ಕೆಲಸ ಅಲ್ವಾ, ಕಷ್ಟ ಇದೆ ಅಲ್ವಾ?
ಹಾಂ, ಹೌದು, ಕಷ್ಟ ಇದೆ.
ಅವರಿಗೆ ಹೇಗೆ ಅನ್ನಿಸ್ತಾ ಇದೆ ಅಂತ?
ಅವಳಿಗೆ ಕಷ್ಟ ಅಂತ ಏನಿಲ್ಲ.
ಕಲ್ತಿದ್ದಾರಾ ಬೇಗ?
ಹಾಂ, ಕಲ್ತಿದ್ದಾಳೆ.
ಹ್ಮ್.
ಹ್ಞೂ.
ನೀವೆಷ್ಟು ಸಮಯದಿಂದ ರಿಕ್ಷಾ ಓಡಿಸ್ತಾ ಇದ್ದೀರಿ?
ನಾನೊಂದು 25 35.
ಹ್ಮ್ ಹ್ಮ್ 30 ವರ್ಷದಿಂದ ಇದೇ ವೃತ್ತಿಯನ್ನು ಮಾಡ್ತಾ ಇದ್ದೀರಿ.
ಹ್ಞೂ, ಹೌದು.
ಅವರು ಕೂಡ ತುಂಬ ಕಷ್ಟದಿಂದ ಟೈಲರಿಂಗ್ ಮಾಡ್ತಾ ಇದ್ರು, ಬೀಡಿ ಕಟ್ತಾ ಇದ್ರು, ಬಿಸಿಯೂಟ ತಯಾರಿಕೆ ಅಲ್ವಾ?
ಹ್ಞೂ, ಹೌದು. ಹಾಂ, ಹೌದು.
ಒಟ್ಟು ಇಬ್ಬರು ಸೇರಿ ಬದುಕನ್ನು ನಡೆಸಿಕೊಂಡು ಹೋಗ್ತಾ ಇದ್ದೀರಿ, ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡ್ತಾ ಇದ್ದೀರಿ ಅಲ್ವಾ?
ಹೌದು ಹೌದು.
ಖುಷಿ ಇದೆ ಅಲ್ವಾ?
ಹ್ಞೂ ಹ್ಞೂ.
ಎಲ್ಲ ಹೇಗೆ ಸಹಕಾರ ಮಾಡ್ತೀರಿ ಅವರ ಚಾಲನೆಯಲ್ಲಿ, ಅವರ ವೃತ್ತಿಯಲ್ಲಿ?
ಚಾಲನೆ ಅಂದರೆ ಅವಳಿಗೆ ಈಗ ಹೊಸಬ್ಳು, ಗೊತ್ತಿಲ್ಲ, ಯಾರು ಪರಿಚಯ ಇಲ್ಲ.
ಹ್ಮ್ ಹ್ಮ್
ನನಗೆ ಫೋನ್ ಒಂದು ಒಂದು ಬಂದರೆ ಕಳಿಸೋದು.
ಹಾಂ, ನಿಮಗೆ ಬಾಡಿಗೆ ಬಂದರೆ ಅವರನ್ನು ಕಳಿಸ್ತೀರಿ.
ಹ್ಞೂ, ಹೌದು.
ಹೊಸ ಗಾಡಿ ಆದ ಕಾರಣ ಮತ್ತು ರಿಪೇರಿ ಅಂತ ಸಮಸ್ಯೆಯನ್ನು ಬರುವುದಿಲ್ಲ ಅಲ್ಲ?
ಇಲ್ಲ ಇಲ್ಲ, ಹಾಂ, ಹೌದು.
ಇಲ್ಲಾಂದರೆ ಅದನ್ನು ಕಲಿಬೇಕಾಗ್ತದೆ. ಎಲೆಕ್ಟ್ರಿಕಲ್ ರಿಕ್ಷಾ ಅಲ್ವಾ?
ಹ್ಞೂ ಹ್ಞೂ.
ಹಾಗೆ ಖುಷಿ ಇದೆ ಅಲ್ವಾ?
ಹಾಂ, ಖುಷಿ. ಹಾಂ.
ಎಸ್.
ನೋಡಿದ್ರಲ್ಲ ವೀಕ್ಷಕರೇ, ನಿಂತಿಕಲ್ನ ಚಾಲಕಿ ಸುನೀತಾ ಜಯಕರ್ ಅವರು ತನ್ನ ರಿಕ್ಷಾದೊಂದಿಗಿನ ಬದುಕನ್ನು ನಡೆಸ್ತಾ ಇದ್ದಾರೆ. ಆ ಮೂಲಕ ಸ್ವಾವಲಂಬಿ ಬದುಕನ್ನು ನಡೆಸ್ತಾ ಇದ್ದಾರೆ ಮತ್ತು ಇತರರಿಗೆ ಪ್ರೇರಣೆಯಾಗಿದ್ದಾರೆ. ಆ ಬದುಕಿನ ಬಂಡಿಯ ಆಕ್ಸಿಲೇಟರ್ ತುಳಿದು ಆ ಮೂಲಕ ಒಂದು ಗುರಿಯನ್ನು, ಸ್ವಾವಲಂಬಿ ಬದುಕನ್ನು ನಡೆಸಬೇಕು ಎನ್ನುವಂಥ ಒಂದು ಮಹದ ಆಕಾಂಕ್ಷೆಯನ್ನು ಕೂಡ ಇಟ್ಟುಕೊಂಡಿದ್ದಾರೆ. ಖಂಡಿತವಾಗಿಯೂ ಅವರ ಬದುಕು ಹಸನಾಗಲಿ ಎನ್ನುವುದು ನಮ್ಮ ಆಶಯ ಮತ್ತು ಇತರರಿಗೆ ಇದು ಪ್ರೇರಣೆಯಾಗಲಿ ಎನ್ನುವುದು ಕೂಡ ನಮ್ಮ ಸದಾಶಯ. ಕ್ಯಾಮರಾ ಪರ್ಸನ್ ವಿನಯ್ ಕಲ್ಮಡ್ಕ, ಸುದ್ದಿ ಬಳಗದ ರಮೇಶ್ ನೀರಬಿದ್ರೆ, ಕುಶಾಂತ್ ಕೊರತಿಳಕ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, ಸುದ್ದಿ ನ್ಯೂಸ್ sullia.